ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿ ನೆನಪಿನಲ್ಲಿ ಮೂಡೂರು ಎಂಬ ಮೂರು ಊರಿನ ಕಥೆ, ಹಳೆಯ ಕಟ್ಟೆಗಳು, ಬಸರಿ ಕಟ್ಟೆ, ಬೂದಿ ಕಟ್ಟೆ, ನಮ್ಮ ಜೀವನದ ಹಾದಿಯ ಪ್ರತೀಕಗಳು. ನಾನು ಊರಿನ ಇತಿಹಾಸ ಕೇಳಿದಾಗ ಅಜ್ಜಿ ನಗುತ್ತಲೇ, ಈಗಿನ ಊರಿಗಿಂತ ಹಿಂದೆ ಇದೊಂದು ದೊಡ್ಡ ಪಟ್ಟಣ ಎಂದರು. ಬೇಸಿಗೆಯಲ್ಲಿ ನಾನು ಕಾಡುಗುಡ್ಡಗಳಲ್ಲಿ ಅಲೆದಾಡಿದಾಗ ಅವರ ಮಾತುಗಳು ಹೃದಯದಲ್ಲಿ ಮೂಡಿದವು. ಊರೇನು, ನೀನೇನು, ನಾನೇನು, ಏಳುವುದು, ಬೀಳುವುದು, ಮಧ್ಯೆ ಇರುವ 4 ದಿನ ಬಾಳುವುದು ಅಂದವರು. ಅವಳ ತಾತ್ವಿಕ ನುಡಿ ಬಾಳಿನ ನಿಜವಾಸ್ತವವನ್ನು ಮಿಡಿಯಿಸಿ ಹೋಯಿತು. ಹಾಗೆಯೇ ನಮ್ಮ ಅಜ್ಜಿ ಅನ್ನುತ್ತಿದ್ದ ನೆನವು ನನಗೆ. ಈ ಮೂಡೂರಿಗೆ ಮೂರೂರು ಎಂಬ ಹೆಸರಿತ್ತಂತೆ. ಇಲ್ಲಿ ಮತ್ತು ಇದರ ಆಚೀಚೆ ಮೂರು ಕಾಡು ಮತ್ತು ಹಾಡಿಗಳ ಸೆರಗುಗಳಿವೆ. ಅವು ಮೂರು ಕೂಡಿ ಒಂದು ಊರಾಗಿತ್ತಂತೆ. ಜನರ ಬಾಯಿ ತೊದಲಿ ಆ ಮೂರೂರು ಮೂಡೂರು ಆಯಿತು. ಈಗ ಕೇಳಿದರೆ ಮೂಡೂರು ನಮ್ಮದು ಎನ್ನುತ್ತಾರೆ. ನಮ್ಮದು ನಡೂರು, ಆಚಿನದು ಮೂಡೂರು, ನಮ್ಮ ಈಚಿನದು ಪಡೂರು. ಆಚೆ ಮೂಡೂರಿನಲ್ಲಿ ಒಂದು ಹಳೆಯ ಬಸರಿ ಮರವಿದ್ದಿರಬೇಕು. ಅದರ ಸುತ್ತಲೂ ಒಂದು ಕಟ್ಟೆ ಇದ್ದಿರಬೇಕು. ಅದಕ್ಕೆ ಬಸರಿ ಕಟ್ಟೆ ಎಂದು ಹೆಸರು. ಈಗ ಅದನ್ನೆಲ್ಲ ಕಾಡು ನುಂಗಿಕೊಂಡಿದೆ. ನಮ್ಮದು ಅಶ್ವತ್ಥದ ಕಟ್ಟೆ. ಪಡುವಣದಲ್ಲಿಯೂ ಒಂದು ಕಟ್ಟೆ ಇತ್ತಂತೆ. ಅದಕ್ಕೆ ಬೂದಿಕಟ್ಟೆ ಎಂಬ ಹೆಸರಂತೆ. ಅಲ್ಲಿ ಯಾವ ಮರವಿತ್ತೋ, ಯಾಕೆ ಆ ಹೆಸರಿಟ್ಟರೋ, ನನಗೆ ನಮ್ಮ ಒಂದು ಕಟ್ಟೆ ಮಾತ್ರ ಗೊತ್ತು. ಉಳಿದವು ಯಾವುವನ್ನೂ ಕಂಡ ನೆನಪಿಲ್ಲ. ನಾನು ಎಲ್ಲಿಗೂ ಹೋದವಳಲ್ಲ, ಮನೆ ಬಿಟ್ಟರೆ ಬೇಸರ ನನಗೆ. ಅಜ್ಜಿ ಹೇಳಿದ ಹಾಗೆ ಈ ಊರಿನಲ್ಲಿ ಹೆಜ್ಜೆ ಹೆಜ್ಜೆಗೆ ಒಂದು ಕಥೆಯಿದೆ ಅನ್ನಿಸಿತು. ಇಲ್ಲಿ ಮರಗಳೇ ನಾಮಪದ, ಕಟ್ಟೆಗಳೇ ಶ್ಲೋಕಗಳು. ನನಗೆ ಕುತೂಹಲವಾಗಿ, ಅಜ್ಜಿ, ಹಾಗೆಯೇ ಈ ಊರಲ್ಲಿದ್ದು ಇದ್ದು ನಿಮಗೆ ಬೇಸರ ಬರಲಿಲ್ಲವೇ ಎಂದು ಕೇಳಿದೆ. ನನಗೆ ಇದೇ ಚಂದ ಎಂದು ಹೇಳಿ ನಕ್ಕರು. ಯಾಕೆ ನಕ್ಕಿರಿ ಎಂದು ಕೇಳಿದೆ. ಅವರು ಮೂರು ಮೂರು ಕಟ್ಟೆಗಳ ವಿಚಾರ ಹೇಳಿದಾಗ ನನ್ನ ತಲೆಯಲ್ಲಿಯೂ ಏನೇನೋ ಅನಿಸಿತ್ತು. ಅವರು ಬರಿದೇ ಕಟ್ಟೆಗಳ ಹೆಸರನ್ನು ಹೇಳಿದ್ದಲ್ಲ ಎಂಬ ಭಾವನೆ ಬಂತು. ಅದಕ್ಕಾಗಿ ಅವರನ್ನು ಪ್ರಶ್ನಿಸಿದೆ. ಅವರು ನಗುನಗುತ್ತಲೇ, ಇನ್ನೂ ನನಗೆ ಬೂದಿಕಟ್ಟೆಗೆ ಹೋಗುವ ಕಾಲ ಬರಲಿಲ್ಲ. ಅದಕ್ಕಾಗಿ ಇಲ್ಲಿದ್ದೇನೆ ಅಶ್ವತ್ಥದ ಕಟ್ಟೆಯ ಬುಡದಲ್ಲಿ. ಅಶ್ವತ್ಥದ ಕಟ್ಟೆ ಎಂದು ಇದನ್ನು ಕರೆಯುವ ಬದಲು ಬಸರಿ ಕಟ್ಟೆ, ಬೂದಿಕಟ್ಟೆ ಎಂದ ಹಾಗೆ ಬಾಳ್ ಕಟ್ಟೆ ಎಂದಿದ್ದರೆ ಚೆನ್ನಾಗಿರುತ್ತಿತ್ತು. ನನಗೆ ಒಂದೂ ಅರ್ಥವಾಗಲಿಲ್ಲವಲ್ಲ ಅಜ್ಜಿ ನಕ್ಕರು. ತಿರುಗಿ, ಆ ಬಸರಿ ಕಟ್ಟೆಯಲ್ಲಿ ಹುಟ್ಟಿ ಬೂದಿಕಟ್ಟೆಯಲ್ಲಿ ಮುಗಿಯುವ ಮೊದಲು ನಾವು ಓಡಾಡಿಕೊಂಡಿರುವ ಕಟ್ಟೆ ಬಾಳಿನ ಕಟ್ಟೆಯಲ್ಲವೇ? ಮೂರೂರು ಅಂದರೆ ಅದೇ, ಈ ಜಗತ್ತೆಲ್ಲ ಮೂರೂರೇ ಎಂದರು. ಅಜ್ಜಿ ಮಾತು ಮದ್ದು ಹಾಯಿಸಿದಂತೆ ಕಿವಿಗೆ ಬಿದ್ದು ಮನಸ್ಸಿಗೆ ಒದ್ದೆಯಾಯಿತು. ಅವರು ಕಾಣಿಸಿದ ಜೀವನದ ಚಿತ್ರಕಲೆ ಯುಗಾದಿಯ ಕವಿತೆಯಂತೆ ಕಣ್ಣು ಮುಂದೆಯಾಯಿತು. ಆಗ ನನ್ನ ಎಳೆಯ ಬುದ್ಧಿಗೆ ಜೀವನದ ಹುಟ್ಟು, ಬದುಕು, ಸಾವುಗಳನ್ನು ಕುರಿತು ಆಡಿದ ವಿನೋದ ಅರ್ಥವಾಯಿತು. ಅಶ್ವತ್ಥ ವೃಕ್ಷ ಚಿರಂತನವಷ್ಟೇ, ಬಾಳು ಹಾಗೆ ಚಿರಂತನವಲ್ಲ, ಬುಡವಿದೆ, ಕೊನೆಯಿದೆ. ಈ ವೃಕ್ಷ ಚಿರಂತನ ಎಂಬ ಭಾವನೆಯಿಂದ ಅವರು ಅದನ್ನು ಮೆಚ್ಚಿ ಅದರ ನೆರಳಿನಲ್ಲಿ ಹೆಚ್ಚಿನ ಹೊತ್ತನ್ನು ಕಳೆಯುತ್ತಿರಬೇಕು.
ಅಜ್ಜಿಯ ಹಾಗೆ ನಾನು ಇತ್ತೀಚೆಗೆ ಅಂದುಕೊಳ್ಳತೊಡಗಿದೆ, ನಾವು ಕಟ್ಟಿದ ನೆನಪುಗಳೇ ನಮ್ಮ ಬಾಳಿನ ತಾತ್ವಿಕ ಶಿಲ್ಪಗಳು. ನಮ್ಮ ಬಾಳು ನಶ್ವರವಾದರೂ ಅದಲ್ಲದ ಇನ್ನೊಂದನ್ನು ಅವರು ಆಗಾಗ ಸ್ಮರಿಸುತ್ತಿರಬೇಕು ಎನಿಸಿತು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.